Ravindra ಕಲಾಕ್ಷೇತ್ರಕ್ಕೆ ಕೆ. ಶಿವರಾಂ ರವರ ಪಾರ್ಥಿವ ಶರೀರ ಬಂದಿದೆ. ಸಾರ್ವಜನಿಕರು ಅಂತಿಮ ದರ್ಶನವನ್ನ ಪಡೆದುಕೊಳ್ತಿದ್ದಾರೆ. ಮಧ್ಯಾಹ್ನ 3 ಗಂಟೆವರೆಗೂ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಇನ್ನು ಈಗಷ್ಟೇ ರವೀಂದ್ರ ಕಲಾಕ್ಷೇತ್ರಕ್ಕೆ ಕೆ. ಶಿವರಾಂ ರವರ ಪಾರ್ಥಿವ ಶರೀರವನ್ನ ತರಲಾಯಿತು. ಇನ್ನು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಡಲಾಗಿರುವಂಥದ್ದು. ಇನ್ನು ಕೆ. ಶಿವರಾಂ ಪತ್ನಿ ಹಾಗೂ ಮಕ್ಕಳಿಂದ ಅಂತಿಮ ಪೂಜೆ ಕಾರ್ಯಗಳು ಕೂಡ ನೆರವೇರ್ತಾ ಇದೆ. ಪೂಜೆ ಸಂದರ್ಭದಲ್ಲಿ ಶಿವರಾಂ ಪತ್ನಿ ಭವಾನಿ ಕಣ್ಣೀರನ್ನ ಇಟ್ಟಿದ್ದಾರೆ. ನಿನ್ನೆಯಿಂದ ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ ಕುಟುಂಬಸ್ಥರು, ಅವರ ಅಭಿಮಾನಿಗಳು ಅಂತಾನೆ ಹೇಳಬಹುದು. ಇನ್ನು ಈಗಷ್ಟೇ ರವೀಂದ್ರ ಕಲಾಕ್ಷೇತ್ರಕ್ಕೆ ಅವರ ಪಾರ್ಥಿವ ಶರೀರವನ್ನ ಕೂಡ ಕರೆತರಲಾಗಿದೆ. ಮಧ್ಯಾಹ್ನ 3 ಗಂಟೆಯವರೆಗೂ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ. ತದನಂತರ ಅಂತ್ಯ ಸಂಸ್ಕಾರ, ಅಂತಿಮ ವಿಧಿವಿಧಾನದ ಕಾರ್ಯಗಳೆಲ್ಲವೂ ಕೂಡ ಜರುಗಲಿದೆ.
ನಮ್ಮ ಮನೆಗಳಿಗೆ ಬಂದಾಗ ಮನೆಯಲ್ಲಿದ್ದಂಥ ವಿದ್ಯಾರ್ಥಿಗಳನ್ನು ಸಂಪರ್ಕ ಮಾಡ್ತಾಯಿದ್ರು, ಅವರ ಜೊತೆ ಸಂವಾದ ಮಾಡ್ತಾಯಿದ್ರು. ಅವ್ರನ್ನೂ ಕೂಡ ನನ್ನಂತೆ ನೀವು ಕೂಡ IAS ಆಗಬೇಕು ಅಂತೇಳಿ ಉತ್ತೇಜನ ಕೊಡ್ತಾಯಿದ್ರು. ನಮ್ಮನೆಗೆ ಬಂದಾಗ ಕೂಡ ನಮ್ಮ ಮಗಳನ್ನು ಇಂಟರ್ವ್ಯೂ ಮಾಡಿ ನೀನು IAS ಆಗಬೇಕು ಅಂತೇಳಿ ಕೂಡಲೇ ಮಾರನೇ ದಿವಸನೇ 50,000 ರೂಪಾಯಿ ಬೆಲೆ ಬಾಳಂಥ ಪುಸ್ತಕಗಳನ್ನು ಕಳಿಸ್ಕೊಟ್ಟಿದ್ರು. ನಮ್ಮೂರ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಆ ಶಾಲಾ ಮಕ್ಕಳಿಗೆಲ್ಲ ಬ್ಯಾಗ್ಗಳನ್ನು, ಪುಸ್ತಕಗಳನ್ನು ಕೊಡಿಸ್ತಾಯಿದ್ರು. ಇಂಥ ಒಬ್ಬ ಉತ್ತಮ ಸಮಾಜ ಸೇವಕರು. ಅವರು ಒಂದು ಕನಸನ್ನು ಕಂಡಿದ್ರು, ನಾನು ಶಾಸಕನಾದರೆ ಒಂದು ಉತ್ತಮ ಆಡಳಿತವನ್ನು ಕೊಡಬೇಕು, ಬಡವರಿಗೆ ಸರ್ಕಾರದ ಯೋಜನೆಗಳು ನೇರವಾಗಿ ಸಿಗುವಂತೆ ಮಾಡಬೇಕು, ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ಕೊಡಬೇಕು ಅನ್ನುವಂಥ ಕನಸನ್ನು ಕಂಡಿದ್ದಂತಹ ಒಬ್ಬ ಮಹಾನ್ ಪುರುಷರು, ಉತ್ತಮ ಸರಳಜೀವಿ. ನಮ್ಮ ಜೊತೆಲೆಲ್ಲ ಯಾವತ್ತೂ ಕೂಡ ಅವರು ಅಷ್ಟು ದೊಡ್ಡ ವ್ಯಕ್ತಿ ಆದರೂ ಕೂಡ ನಮ್ಮನ್ನೆಲ್ಲ ಅಣ್ಣ ಅಣ್ಣ ಅಂತ ತುಂಬ ಒಂದು ಒಳ್ಳೆಯ ಭಾವನೆಯಿಂದ ಕರೀತಾ ಇದ್ರು. ಅಂತಹ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಆ ವ್ಯಕ್ತಿ ಶಕ್ತಿಯಾಗಿ ಈ ಸಮಾಜದಲ್ಲಿ ಯಾವತ್ತೂ ಅವು ಅಮರರಾಗಿರಲಿ ಅಂತೇಳಿ ಅವರ ಈ ಅಗಲಿಕೆಯಿಂದ ಸಮಾಜಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ. ಅವರ ಕುಟುಂಬಕ್ಕೂ ಕೂಡ ಈ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನು ನೀಡಲಿ. ರಾಜ್ಯಾದ್ಯಂತ ಅವರು ತುಂಬ ಅಭಿಮಾನಿಗಳನ್ನು ಹೊಂದಿರ್ತಕ್ಕಂಥ ಒಂದು ವ್ಯಕ್ತಿ. ಅವರೆಲ್ಲ ಅಭಿಮಾನಿಗಳಿಗೂ ಕೂಡ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ನೀಡಲಿ ಅಂತೇಳಿ ನಾನು ಅವರಿಗೆ ಈ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ.
ಧನ್ಯವಾದ.
ಈಗಾಗಲೇ ಸಾರ್ವಜನಿಕರು, ಅವರ ಅಭಿಮಾನಿಗಳು, ಹಾಗೆ ಅವರ ಫ್ಯಾನ್ಸ್ ಎಲ್ಲ ಏನಿದ್ದಾರೆ, ಇನ್ನು ರಾಜಕೀಯ ಗಣ್ಯ ವ್ಯಕ್ತಿಗಳು, ಹಾಗೆ ಚಿತ್ರರಂಗದವರು ಎಲ್ಲರೂ ಕೂಡ ಅಂತಿಮ ದರ್ಶನವನ್ನ ಪಡೆದುಕೊಂಡು ತೆರಳ್ತಾ ಇದ್ದಾರೆ. ಮಧ್ಯಾಹ್ನ 3 ಗಂಟೆಯವರೆಗೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿದೆ. ತದನಂತರ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ಕೂಡ ನಡೆಯಲಿವೆ. ಇನ್ನು ಕೂಡ ಅಂತ್ಯ ಸಂಸ್ಕಾರ ಎಲ್ಲಿ ನಡೆಯುತ್ತೆ, ಏನು ಎತ್ತ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿಲ್ಲ. ಬಟ್ ಒಂದಷ್ಟು ಅಪ್ಡೇಟ್ಗಳ ಮುಖಾಂತರ ಛಲವಾದಿ ಮಹಾಸಭಾದಲ್ಲಿಯೇ ಅಂತ್ಯಕ್ರಿಯೆ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾಗಿ ಸರ್ಕಾರದಿಂದ ಮಾಹಿತಿ ಕೂಡ ರವಾನೆ ಆಗಲಿದೆ. ಬೆಂಗಳೂರಿನ ವಿಶ್ವೇಶ್ವರ ಲೇಔಟ್ನಲ್ಲಿರುವ ಛಲವಾದಿ ಮಹಾಸಭಾದಲ್ಲಿಯೇ ಅಂತ್ಯಕ್ರಿಯೆಯ ವಿಧಿವಿಧಾನಗಳು ಜರುಗಲಿದೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಈ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ.
ಸಿಗ್ನೇಚರ್ ಕ್ಯಾಂಪೇನ್ ಮಾಡಿಸೋದಕ್ಕೆ ಪ್ರತಿದಿನ 10:30ರಿಂದ 11:30ವರೆಗೆ ಅವರಿಗೆ ಮಸ್ಟರ್ ರೋಲ್ ಬಿಟ್ಕೊಂಡು ಬಂದ ತಕ್ಷಣ ಅಕ್ಷರಾಭ್ಯಾಸ ಸ್ಟಾರ್ಟ್ ಮಾಡಿಸಿ ಅವ್ರನ್ನ ಸಹಿ ಮಾಡುವಂಥ ಒಂದು ಹಾದಿನ ಹಾಕ್ಕೊಟ್ಟವರಲ್ಲಿ ಮಹಾಪುರುಷರು ಇವರು. ಅಲ್ಲಿ ಅವರು ಹೆಬ್ಬೆಟ್ಟು ಒತ್ತೋದನ್ನು ಬಿಟ್ಟು ಸಹಿ ಮಾಡೋದನ್ನು ಕಲಿಸ್ಕೊಟ್ಟಿರ್ತಕ್ಕಂಥ ಒಬ್ಬ ಮೇಧಾವಿ. ಆಮೇಲೆ ಅವರಲ್ಲಿ ಏನಾಯಿತು, ಆಗ ನಮ್ಮ ಪೌರ ಕಾರ್ಮಿಕರಲ್ಲಿ ಅವ್ರಿಗಾಗಿ ಈ ಪುಸ್ತಕ ಸಾಮಗ್ರಿಗಳು, ಪೆನ್ನು, ಪೆನ್ಸಿಲ್ಲು, ಸ್ಲೇಟು, ಬಳಪ ಇದನ್ನೆಲ್ಲ ತರಿಸಿ ಅವರಿಗೆ ಸೈನ್ ಮಾಡೋದನ್ನು ಕಲಿಸ್ಕೊಟ್ರು. ಆವತ್ತಿಂದ ಒಂದು ಸ್ವಲ್ಪ ಸುಧಾರಣೆಯನ್ನು ತಂದರು ಪೌರ ಕಾರ್ಮಿಕರಲ್ಲಿ. ಅದಕ್ಕೆ ನಾನು ಅವರಿಗೆ ಚಿರಋಣಿಯಾಗಿದ್ದೀನಿ ಪೌರ ಕಾರ್ಮಿಕರ ಪರವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.